ಫ್ರೆಂಡ್ಸ್, ಇವತ್ತು ನಿಮಗೆ ಅಪರೂಪದ್ದು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಕೂಡ ಮೊದಲನೇ ಸಲ ಮಾಡ್ತಾ ಇರೋದು. ಇದು ನೋಡಿ, ಗೋಡಂಬಿ ನೀವು ನೋಡೇ ಇರ್ತೀರ, ಆದರೆ ಗೋಡಂಬಿ ಕಾಯಿ ನೋಡಿರಲ್ಲ. ಇದು ಬೀಜ ಮತ್ತು ಇದು ಹಣ್ಣು. ಇದು ಕಿತ್ತು ಒಂದೆರಡು ದಿವಸ ಆಗಿದ್ದಕ್ಕೆ ಸ್ವಲ್ಪ ಇದು ಹಣ್ಣಾಗ್ತಾಯಿದೆ. ಪೂರ್ತಿ ಸ್ವಲ್ಪ ದೊಡ್ಡದಾದರೆ ಇದಕ್ಕಿಂತ ದೊಡ್ಡದು ಆಗುತ್ತೆ ಕೆಲವು ಸಲ. ಆದರೆ ನಮಗೆ ಬೇಕಾಗಿರೋದು ಗೋಡಂಬಿ. ಇದು ಬೇಸಿಗೆ ಕಾಲದಲ್ಲಿ ಇದು ಹಸಿದನ್ನೇ, ಅಂದರೆ ಇನ್ನು ಇದು ಒಣಗೋಕೆ ಮುಂಚೆನೇ ಇದನ್ನು ಹೆಚ್ಚಿ ಪಲ್ಯ ಮಾಡ್ತಾರೆ. ಆ ಬೆಳೆಯೋ ಕಡೆ ಎಲ್ಲ ಮದುವೆಗಳು ಕೂಡ ವಿಶೇಷ ಅಡುಗೆ ಅಂತ ಇದ್ರದ್ದು ಮಾಡ್ತಾರೆ. ತೋರಿಸ್ತೀನಿ ನಾನು ಇವಾಗ ಇದನ್ನು ಹೇಗೆ ಮಾಡೋದು ಅಂತ. poornashri srushtiಗೆ ಸ್ವಾಗತ. ಇದು ನಾನು ಗೋಡಂಬಿ ಕಾಯಿ ಅವತ್ತು ತೋರಿಸಿದ್ದೆ ಅಲ್ವಾ, ಅದು ಹಸಿಯಾಗಿತ್ತು, ತಕ್ಷಣ ಮಾಡೋಕ್ಕಾಗಲಿಲ್ಲ. ಒಂದು 8 ದಿವಸ ಆಯಿತು. ಅಷ್ಟರಲ್ಲಿ ಇದು ಹಸಿರಿಗಿದ್ದಿದ್ದೆಲ್ಲ ಈ ಥರ ಬಣ್ಣ ಬಂದಿದೆ. ಇದನ್ನು ಗ್ಲೌಸ್ ಹಾಕ್ಕೊಂಡೆ ನಾವು ಕತ್ತರಿಸ್ಬೇಕು, ಸ್ವಲ್ಪ ಪ್ರೆಷರ್ ಕೊಡಬೇಕಾಗತ್ತೆ ಅಷ್ಟೇ. ಇದನ್ನು ಮತ್ತೆ ಚಾಕುವಿಂದ ತಕ್ಕೋಬೇಕು. ತೆಗೆದು ಇದನ್ನು ಬಿಸಿನೀರು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಆ ಬಿಸಿ ನೀರಿಗೆ ಹಾಕ್ಕೋಬೇಕಾಗತ್ತೆ. ಇಲ್ಲದಿದ್ದರೆ ಇದ್ರ ಎಣ್ಣೆ ಎಲ್ಲ ನಮ್ಮ ಕೈಗೆ ಮೆತ್ಕೊಂಡು ಅದು ಸ್ವಲ್ಪ ಸಿಪ್ಪೆ ಎಲ್ಲ ಬಂದಂಗೆ ಸುಟ್ಟೋದಂಗೆ ಆಗುತ್ತೆ. ಆದ್ದರಿಂದ ಆ ಥರ ಮಾಡ್ಕೋಬೇಕು. ಈಗ ಎಲ್ಲ ಹೆಚ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ದಿವಸ ಆಗಿದ್ರೆ ಬಹುಶಃ ಹೆಚ್ಚೋಕ್ಕಾಗ್ತಿರ್ಲಿಲ್ಲ. ಇವಾಗ ಈ ಥರ ಬಿಡಿಸ್ಕೊಂಡು ಇದನ್ನು ಬಿಸಿನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿಯಾಗಿ ಕಾಯಿಸ್ಕೊಂಡಿದ್ದೀನಿ. ತುಂಬ ಒಣಗಿದ ಮೇಲೆ ಇದು ಹೊರಗಡೆದು ಜಜ್ಜಿ ತೆಗಿತಾ ಇದ್ವಿ ನಾವು ಚಿಕ್ಕವರಿದ್ದಾಗ. ಆ ಕರಾವಳಿ ಕಡೆ ಎಲ್ಲ ಜಾಸ್ತಿ ಇದನ್ನು ಬೆಳೆಯೋದ್ರಿಂದ ಬೆಳೆಯೋರು ಇದನ್ನು ಮದುವೆಗೆಲ್ಲ ಉಪಯೋಗಿಸ್ತಾರೆ ಹಸಿದು. ನಾನು ಮೊದಲನೇ ಸಲ ಮಾಡ್ತಾಯಿದ್ದೀನಿ ಇದನ್ನು, ನನಗೆ ಸಿಕ್ತು ಇದು. ಇದೆಲ್ಲ ಸ್ವಲ್ಪ ಎಣ್ಣೆ ಎಲ್ಲ ಇವಾಗ ಬಿಸಿ ನೀರಿಗೆ ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ಅದನ್ನು ತೆಗೆದು ನಾವು ಏನು ಬೇಕಾದರೂ ಕರಿ ಪಲ್ಯ ಏನು ಬೇಕಾದರೂ ಮಾಡ್ಕೋಬಹುದು. ಟೊಮೆಟೊ ಮತ್ತು ತೆಂಗಿನ ತುರಿನ ರುಬ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಈರುಳ್ಳಿ ಹಾಕ್ಕೊಳ್ತಾ ಇಲ್ಲ. ಹಾಕೋಂಗಿದ್ರೆ ಈರುಳ್ಳಿ ಇದಕ್ಕೂ ಕೂಡ ಹಾಕ್ಕೋಬಹುದು, ಬೆಳ್ಳುಳ್ಳಿ ಶುಂಠಿ ಕೂಡ ಹಾಕ್ಕೋಬಹುದು. ಈಗ ರುಬ್ಬಿದ್ದಾಗಿದೆ. ಬಟಾಣಿ, ಹಸಿ ಬಟಾಣಿನ ಬೇಯಿಸ್ಕೊಳ್ತಾ ಇದ್ದೀನಿ. ಪನ್ನೀರ್ ಮಾಡ್ಕೊಂಡಿದ್ದೀನಿ, ಅದನ್ನು ಇವತ್ತು ಪುಡಿ ಮಾಡ್ಕೊಳ್ತೀನಿ, ಕಟ್ ಮಾಡ್ಕೊಳ್ಳಲ್ಲ. ಇದು ಮೂರನೇ ಸಲ ನಾನು ಬಿಸಿನೀರು ಹಾಕ್ಕೊಂಡಿದ್ದು. ಯಾಕೆಂದರೆ ಯಾವುದೇ ಕಾರಣಕ್ಕೂ ಅದ್ರದ್ದು ಎಣ್ಣೆ ಏನೋ ಸಿಗದೇ ಇರಲಿ ನಮ್ಗೆ ಬಾಯಿಗೆ ಅಂತ. ಇದನ್ನು ಕೂಡ ನೀರು ಚೆಲ್ತೀನಿ ಈಗ. ಇದ್ರದ್ದು ಸಿಪ್ಪೆ ಇರುತ್ತೆ, ಈ ಥರ ತೆಗೆದ್ರೆ ನೋಡಿ ಬೆಳ್ಳಗೆ ಇರುತ್ತೆ, ಈ ಥರ ಸಿಪ್ಪೆ ಬಂದುಬಿಡುತ್ತೆ, ಈ ಕಡೆ ಬಣ್ಣ ಇರುತ್ತೆ. ಆ ಥರ ಎಲ್ಲ ತಕ್ಕೊಂಬಿಡ್ಬೇಕು, ಈ ಥರ ಬರುತ್ತೆ. ಈಗ ಬಿಡಿಸಿದ್ದಾಗಿದೆ ನೋಡಿ, ಸಿಪ್ಪೆ ಇಷ್ಟು ಬಂತು. ಎಲ್ಲದಕ್ಕೂ ಹೀಗೆ ಇರುತ್ತೆ ಸಿಪ್ಪೆ. ನಾವು ಚಿಕ್ಕವರಿದ್ದಾಗ ಒಣಗಿದ್ದನ್ನು ಅದು ಸಿಗ್ತಾಯಿತ್ತು ಅವಾಗ, ಅದನ್ನು ಕೈಯಲ್ಲೇ ಕಲ್ಲಿಂದ ಜಜ್ಜಿ ಬಿಡಿಸ್ಕೊತಾ ಇದ್ವಿ. ಕೈ ಒಂದು ಸ್ವಲ್ಪ ಸಿಪ್ಪೆ ಸುಲಿತಾ ಇತ್ತು, ಆದರೆ ಏನೂ ನೋವಾಗಲಿ ನೋವೇ ಆಗಲಿ ಆಗೋದಿಲ್ಲ. ಆದರೆ ಇವಾಗ ಇದು ಏನೋ ಕಷ್ಟ ಅಂತ ಅನಿಸುತ್ತೆ.
ತುಂಬ ಎಳೆದಾಗಿ ಹಸುರಿಗೆ ಇದ್ದಾಗ ತುಂಬ ಮೃದುವಾಗಿರುತ್ತೆ ಕತ್ತರಿಸೋಕ್ಕೆ. ಇದು ನಾನು 2 ದಿವಸ ಬಿಟ್ಟಿದ್ದಕ್ಕೆ ಸ್ವಲ್ಪ ಒಣಗ್ದಂಗಾಗಿ ಸ್ವಲ್ಪ ಗಟ್ಟಿಯಾಗಿತ್ತಷ್ಟೇ. ಎಲ್ಲ ಬಿಡಿಸಿದ್ಮೇಲೆ ಈಗ ತಣ್ಣೀರಲ್ಲಿ ಮತ್ತೊಂದು ಸಲ ತೊಳ್ಕೊಂಡೆ, 4 ಸಲ ತೊಳ್ದಂಗಾಯಿತು. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಧನಿಯಾ ಪುಡಿ ಮತ್ತು ಹಸಿಮೆಣಸಿನ ಪುಡಿ ಮತ್ತು ಅರಿಶಿನ 3 ಹಾಕ್ಕೊಂಬಿಡೋಣ. ರುಬ್ಬಿದ್ದನ್ನು ಕೂಡಲೇ ಹಾಕ್ಕೊಂಬಿಡೋಣ. ಇವಾಗ ನೋಡಿ, ಇದು ಜಿಡ್ಡು ಬಿಟ್ಕೊಳ್ತಾ ಇದೆ. ಇದಕ್ಕೆ ನಾವು ಪನ್ನೀರನ್ನು ಹಾಕ್ಕೊಳ್ಳೋಣ. ಪನ್ನೀರನ್ನು ಹಾಕ್ಕೊಂಡು ಸ್ವಲ್ಪ ಹುರಿಯೋಣ. ಈಗ ಇದು ಸ್ವಲ್ಪ ಹುರಿದಿದ್ದಾಗಿದೆ. ಇದಕ್ಕೆ ಗೋಡಂಬಿ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಗೋಡಂಬಿ ಮತ್ತು ಬೇಯಿಸಿರೋ ಬಟಾಣಿ, ಸ್ವಲ್ಪ ಉಪ್ಪು ಇಷ್ಟು ಹಾಕ್ಕೊಂಬಿಡೋಣ. ಇದು ಗೋಡಂಬಿ ಇಲ್ದಲೆ ಇವಾಗ ಪನ್ನೀರು ಬಟಾಣಿ ಇಷ್ಟು ಹಾಕಿ ಇದನ್ನು ಮಾಡಿದ್ರೆ ನಮಗೆ ಬೇಕಿದ್ದಷ್ಟು ತಿಕ್ಕಾಗಿ ಗ್ರೇವಿ ಮಾಡಿಕೊಂಡ್ರೆ ಇದನ್ನು ಮಟರ್ ಪನ್ನೀರ್ ಕೀಮಾ ಅಂತ ಹೇಳ್ತಾರೆ. ಇವತ್ತು ನಾನು ಅದಕ್ಕೆ ಗೋಡಂಬಿ ಹಾಕಿದ್ದೀನಿ ಅಂತ ಅಂದ್ಕೊಳ್ಳಿ. ಇನ್ನೊಂದು ಸುತ್ತು ಹುರಿದ್ಬಿಟ್ಟು ಜಾರ್ ತೊಳೆದಿದ್ದ ನೀರು, ಇನ್ನು ಎಷ್ಟು ಬೇಕೋ ಅಷ್ಟು ನೀರು ಎಲ್ಲ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಆಮೇಲೆ ಕುದಿದ್ಮೇಲೆ ಇಳಿಸಿದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೆ ಇಷ್ಟು ನೀರಾಗಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಕುದೀಲಿ ಚೆನ್ನಾಗಿ, ಜಿಡ್ಡು ಬಿಟ್ಕೊಳ್ಳಿ. ಇದು ನೋಡ್ತಿದ್ದೀರಲ್ಲ, ಜಿಡ್ಡು ಬಿಟ್ಕೊಂಡಿದೆ. ಈಗ ಇದಕ್ಕೆ ನಾನು ಪಾವ್ ಭಾಜಿ ಮಸಾಲ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಮಾಮೂಲಿ ಗರಂ ಮಸಾಲ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು 1 ಸೆಕೆಂಡ್ ಬಿಟ್ಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸಿದ್ರೆ ಮಟರ್ ಪನ್ನೀರ್ ಕೀಮಾ ವಿತ್ ಫ್ರೆಶ್ ಕಾಜು ತಯಾರಾದಂಗೆ. ಇದನ್ನು ರೋಟಿ, ಪೂರಿ, ಚಪಾತಿ ಯಾವುದಕ್ಕೆ ಬೇಕಾದರೂ ನಂಚ್ಕೋಬಹುದು. ನಾನು ಕೊತ್ತಂಬರಿ ಹಾಕಿ ಈಗ ಒಲೆ ಆರಿಸ್ತಾ ಇದ್ದೀನಿ. Paneer keema with fresh kaju roti ಇವಾಗ ತಿಂದ ಮೇಲೆ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಚೆನ್ನಾಗಿದೆ. ನಾವು ಮಾಮೂಲಿ ಒಣಗಿರೋ ಗೋಡಂಬಿ ತೊಗೊಂಡು ಮಾಡಿದ್ರೆ ಹೇಗಿರುತ್ತೋ ಅದಕ್ಕಿಂತ ವಿಶೇಷವಾಗಿ ವಿಭಿನ್ನವಾಗಿದೆ. ಇಷ್ಟು ಕಷ್ಟಪಟ್ಟು ಯಾಕಪ್ಪ ಮಾಡಬೇಕು, ಆ ಗೋಡಂಬಿನೇ ನೆನೆಸ್ಬಿಟ್ಟು ಹಾಕ್ಬೋದಲ್ಲ ಅನಿಸಿತ್ತು. ಇಲ್ಲ, ಚೆನ್ನಾಗಿದೆ ನಿಜವಾಗ್ಲೂ.